Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಈ ಮನೆಗೆ, ಹೊಸ ಮನೆಗೆ ನಾವು ಶಿಫ್ಟ್ ಆಗಿದ್ದೀವಿ. ಶಿಫ್ಟ್ ಆಗಿ ಇವತ್ತು ಸೆಕೆಂಡ್ ಡೇ. ಸೊ ಈಗ ಹಾಲು ಉಕ್ಕಿಸ್ಬೇಕು. ಸೊ ಇನ್ನೂ ಸಹ ಏನೂ ಫುಡ್ ಪ್ರಿಪೇರ್ ಮಾಡಿಲ್ಲ ನಾವು. ನಿನ್ನೆ ಎಲ್ಲ ಫುಲ್ ಆರ್ಗನೈಸ್ ಮಾಡೋದೇ ಆಯಿತು. ಇವತ್ತು ಇನ್ನೂ ಆರ್ಗನೈಸ್ ಮಾಡೋದು ಇನ್ನೂ ಪೆಂಡಿಂಗ್ ಇದೆ. ಬಟ್ ಇವಾಗ ಹಾಲು ಉಕ್ಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ನಾವು ಮನೆಗೆ ಬಂದ ತಕ್ಷಣವೇ ನಾನು ಒಂದು ಹೋಮ್ ಟೂರ್ ಥರ ಮಾಡಿದ್ದೀನಿ ಸಣ್ಣದಾಗಿ. ಜಸ್ಟ್ ಒಂದು 1.5 ನಿಮಿಷ ಇದೆ ಅಷ್ಟೇ. ಅಂತ ಹೇಳಿದರೆ ಏನೂ ಇಟ್ಟಿರಲಿಲ್ಲ, ಕೆಳಗಡೆ ಎಲ್ಲ ಶಿಫ್ಟಿಂಗ್ ನಡೀತಾ ಇತ್ತು. ಸೊ ಇಲ್ಲಿಗೆ ಬಂದ ತಕ್ಷಣ ಫಸ್ಟ್ ಒಂದು ಹಾಗೆ ಖಾಲಿ ಇರೋ ಮನೆನ ಹೋಮ್ ಟೂರ್ ತೊಗೊಂಡಿದ್ದೀನಿ. ಸೊ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ. Welcome back. ಇದು ನಮ್ದಿರೋ ಹೊಸ ಮನೆ. ಇವಾಗ ಇವತ್ತು ತಾನೇ ಶಿಫ್ಟ್ ಆಗಿದ್ದೀವಿ. ಎಲ್ಲ ಖಾಲಿ ಖಾಲಿ ಇದೆ, ಕೆಳಗಡೆ ಆಲ್ರೆಡಿ ಎಲ್ಲ ಶಿಫ್ಟಿಂಗ್ ನಡೀತಾ ಇದೆ. Please get in. Welcome welcome. Fast ಬರೋಷ್ಟರಲ್ಲಿ ನಾನು ವಿಡಿಯೋ ಮಾಡ್ಕೋಬೇಕು. ಸೊ ಇದೇ ಹಾಲ್, ಓಕೆನಾ? ಸೊ ಅಲ್ಲಿ UPS connection ಇದೆ, ಇಲ್ಲಿ TV connection, ಟಿವಿನ ಮೌಂಟ್ ಮಾಡಿಸ್ಬೇಕು ಇಲ್ಲಿಗೆ. ಸೊ ಇದಿಷ್ಟು, ಇದು ಹಾಲು. ಇಲ್ಲಿಗೆ ಕಿಚನ್ ಇಲ್ಲಿ ಇದೆ ಅಲ್ಲ, ಇಲ್ಲಿದು ಜಸ್ಟ್ ಇಲ್ಲಿ ಏನಿದೆ, ಒಂದು ಟ್ಯೂಬ್ ಲೈಟ್ ಇದೆ, ಒಂದು ಫ್ಯಾನ್ ಇದೆ ಅಷ್ಟೇ, ಬೇರೆ ಏನಿಲ್ಲ. ಇದು ನಮ್ಮ ಕಿಚನ್, ಓಕೆನಾ? ಸೊ ಈ ಕಿಚನ್ ಅಲ್ಲಿ ಎಲ್ಲ ಸ್ಟೋರೇಜ್ ಮಾಮೂಲಿ. ನಾವಿಲ್ಲಿ RO ಹಾಕ್ಬೇಕಂತಿದೀವಿ, ಇಲ್ಲಿ ಪಾತ್ರೆ ಸ್ಟ್ಯಾಂಡ್ ಹಾಕ್ಬೇಕಂತಿದೀವಿ. ಮೇಲ್ಗಡೆ ಎಲ್ಲ ಸ್ಟೋರೇಜ್, ಇದೆಲ್ಲ ಮಾಮೂಲಿ. ಇಲ್ಲೇ ಇದು ಇಟ್ಕೊಂತೀನಿ ಅಂತ ಹೇಳು, ಮಿಕ್ಸಿ ಇಟ್ಕೊಂತೀನಿ. ಸೊ ದೇವ್ರ ಫೋಟೋನ ನಾನು ಇಲ್ಲಿಗೆ ಕೆಳಗೆ ಹೊಡಿಬೇಕಂತಿದ್ದೀನಿ, ಯಾಕಂತ ಹೇಳಿದ್ರೆ ಆಕಾಶದಲ್ಲಿ ಹೊಡೆದಿದ್ದೆ ಆ ಮನೆಯಲ್ಲಿ. ಸೊ ಅದಕ್ಕೆ ಈ ಸತಿ ಭೂಮಿ ಮೇಲೆ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಕಡೆ ಬಂದ್ರೆ ಇದು ನಮ್ಮ bedroom. This is our bedroom. ಇಲ್ಲಿ ಮಾತ್ರ ಸ್ಟೋರೇಜ್ ಬೇಜಾನಿದೆ. ಸೊ ನೀವು ನೋಡ್ತಾ ಇರ್ಬೋದು, ಈ ಕಡೆ ಇಲ್ಲಿ ಬೇಜಾನ್ ಸ್ಟೋರೇಜ್ ಇದೆ. ಸೊ ಇದು ಡ್ರೆಸ್ಸಿಂಗ್ ಟೇಬಲ್, ಇದು ಡ್ರೆಸ್ಸಿಂಗ್ ಟೇಬಲ್, ಇದು ಸ್ಟೋರೇಜು, ಮೇಲ್ಗಡೆ ಎಲ್ಲ ಸ್ಟೋರೇಜ್ ಬೇಜಾನಿದೆ. ಅಂಡ್ ನಮಗೋಸ್ಕರ ಹೊಸ ಫ್ಯಾನ್ ಫಿಟ್ ಮಾಡಿಕೊಟ್ಟಿದ್ದಾರೆ. Okay, next this is washroom. ಇದು ವಾಶ್ರೂಮ್. ಸೊ ಗೀಸರ್ ಕನೆಕ್ಷನ್ ಇದೆ ಆಲ್ರೆಡಿ. ಇಲ್ಲಿ ಶವರ್ ಇದೆ, ವಾಶ್ ಬೇಸಿನು, ಕಮೋಡು ಇಷ್ಟೇ. ಸಿ ಗಾಯ್ಸ್, ಈ ಥರ ಒಂದು ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಇಡಿಸಿ ಹೂ ಇಟ್ಟಿದ್ದೀನಿ. ಇವಾಗ ಹಾಲು ಉಕ್ಸೋಣ, ಹಾಲಿನ ಪಾತ್ರೆ ಇಡ್ತೀನಿ. ಸೊ ಇವಾಗ ನಾನು ಪಾತ್ರೆನ ಇಟ್ಟಿದ್ದೀನಿ. ಈಗ ಹಾಲನ್ನು ಹಾಕಿಬಿಟ್ಟು ಹಾಲು ಉಕ್ಸೋದು. ನಮ್ಮ ಕಂಪ್ಲೀಟ್ ಏನು ಪ್ರೊಸೀಜರ್ ಇದೆ ಅದಷ್ಟು ಮಾಡೋಕ್ಕೆ ಆಗಿಲ್ಲ ಅಂತ ಹೇಳಿದ್ರು ಸ್ವಲ್ಪ ಮಟ್ಟಿಗೆ ಮಾಡೋಣ. ಎಸ್, it finally ಇವಾಗ ಹಾಲನ್ನು ಇಟ್ಟಿದ್ದೀನಿ. ಸೊ ನೀವು ಎಲ್ಲ ಮನೆ ಚೇಂಜ್ ಮಾಡಿದಾಗ ಹಾಲು ಉಕ್ಕಿಸ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಲು ಉಕ್ಕಿ ಬರ್ತಾ ಇದೆ. ನಾನು ಜಾಸ್ತಿ ಚಲ್ಸಲ್ಲ ಆಯಿತಾ, ಏನಕ್ಕಂತ ಹೇಳಿದ್ರೆ ನಂಗೆ ಸ್ಟವ್ ಎಲ್ಲ ಗಲೀಜಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು. ಉಕ್ತಿರ್ಬೇಕಾದ್ರೆ ಬಂತು ಬಂತು ಬಂತು. ಈಗ ಸಕ್ಕರೆ ಹಾಕ್ಬಿಟ್ಟೆ. ವಾವ್, ಚೂರು ಸಕ್ಕರೆ ಹಾಕೋಣ. ಎಷ್ಟು ಚೆನ್ನಾಗಿ ಉಕ್ಕಿ ಬಂತಲ್ವಾ? ಹೀಗೆ ಎಲ್ಲದೂ ಒಳ್ಳೇದಾಗಲಿ ಅಂತ ಹೇಳಿ ನೀವು ಸಹ ವಿಶ್ ಮಾಡಿ. Wow, nice. So ಈಗ ಫೈನಲಿ ಹಾಲು ಉಕ್ಕಿಸಿ ಆಯಿತು. ಈಗ ನಾನು ರೈಸ್ಗಂತ ಇಟ್ಟಿದ್ದೀನಿ ಊಟಕ್ಕೆ. ಸೊ ಕರ್ಡ್ ರೈಸ್ ಊಟ ಮಾಡೋದು. ಆಮೇಲೆ ಏನು ಗೊತ್ತಾ, ನಂಗಿಲ್ಲಿ ಏನೂ ಆರ್ಗನೈಸ್ ಆಗಿಲ್ಲ ಕಿಚನಲ್ಲಿ. ಎಲ್ಲ ಎಲ್ಲೆಲ್ಲಿದ್ದಾವೆ ಅಂತ ಹುಡ್ಕೋಕ್ಕೆ ನನಗೆ ದೊಡ್ಡ ಸಾಹಸ ಆಗ್ಬಿಟ್ಟಿದೆ. ತೋರಿಸ್ತೀನಿ ರೀ. ನೋಡಿ, ಎಲ್ಲ ಹಂಗಂಗೆ ಬಿದ್ದಿದೆ. ಸೊ ಈ ಪಾತ್ರೆ ಸ್ಟ್ಯಾಂಡ್ನ ಇದು ಮಾಡಬೇಕು. ಜಸ್ಟ್ ಬಾಕ್ಸಸ್ಗಳನ್ನ ಒಂದಿಷ್ಟು ಆರ್ಗನೈಸ್ ಮಾಡಿ ಆಗಿದೆ ಒಳಗಡೆ ಎಲ್ಲ, ಮತ್ತೇನು ಆರ್ಗನೈಸ್ ಮಾಡಿ ಆಗಿಲ್ಲ. ನನಗೀಗ ಕುಕ್ಕರ್ ವಿಷಲ್ ಹುಡುಕಬೇಕು. ಸೊ ವಿಷಲ್ನ ಹುಡುಕ್ಬಿಟ್ಟು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇವತ್ತು ನಮ್ಮದು ಟಾಟಾ ಪ್ಲೇ ಇನ್ಸ್ಟಾಲೇಷನ್ಗೂ ಬಂದಿದ್ದರು. ಸೊ ಅದೊಂದು ಕೆಲಸ ಆಯಿತು. ಇವಾಗ ನನ್ನ ಹಸ್ಬೆಂಡ್ ಬರಬೇಕಾದ್ರೆ ಅದೇ ಡ್ರಿಲ್ ಮಾಡೋರನ್ನ ಕರ್ಕೊಂಡು ಬರ್ತಾರಂತೆ. ತುಂಬ ಕೆಲಸ ಇದೆ. ದೇವ್ರದ್ದು ಸ್ಟ್ಯಾಂಡನ್ನು ಹೊಡೆಸ್ಬೇಕು, ಆಮೇಲೆ ಮತ್ತು ಅಲ್ಲಿ ಕಿಚನ್ನಲ್ಲಿ RO fit ಮಾಡಿಸ್ಬೇಕು, ಪ್ಲಸ್ ಆ ಕಿಚನ್ನಿಗೆ ಆ ಕಿಚನ್ ರ್ಯಾಕ್ ಅದನ್ನು ಫಿಟ್ ಮಾಡಿಸ್ಬೇಕು. ಅದಾದ ನಂತರ ಇಲ್ಲಿ ವಾಶ್ರೂಮ್ಗೊಂದು ಹ್ಯಾಂಗರ್ನ ಹೊಡೆಸ್ಬೇಕು, ಪ್ಲಸ್ ಈ ಬೆಡ್ರೂಮಿಗೆ ಒಂದು ಹ್ಯಾಂಗರ್ನ ಹೊಡೆಸ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಹೊಡ್ಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮತ್ತಿನ್ನೇನು, ತುಂಬ ಅಂದರೆ ತುಂಬಾ ಕೆಲಸ ಇದೆ. ನನಗಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ ನಿನ್ನೆಯಿಂದ ಕೆಲಸ ಮಾಡಿ ಮಾಡಿ ಮಾಡಿ. ಯಾ ಗಾಯ್ಸ್, ಇಷ್ಟೇ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನನ್ನ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.